ಲ ಮಗ, ಊಟ ಇಕ್ಕ ಬರೋಣ?
ಅಕ್ಕ, ಊಟ ಬೇಡ ಅಕ್ಕ, ನನಗೆ ಸ್ವಲ್ಪ ಹೆಲ್ಪ್ ಆಗಬೇಕಾಗಿತ್ತು ಅಕ್ಕ.
ಏನಪ್ಪ, ಏನು ಹೆಲ್ಪ್ ಬೇಕು?
ಅಕ್ಕ, ನನಗೆ ಸ್ವಲ್ಪ ದುಡ್ಡಿದ್ರೆ ಕೊಡಕ್ಕ, ಖರ್ಚಿಗೆ ದುಡ್ಡೇ ಇಲ್ಲ.
ಯಾಕೆ ನಿಂಗೆ ದುಡ್ಡು? ಯಾಕ್ಲೆ, ಏನು ಮಾಡಕ್ಕೆ ಕೆಲಸ ಇಲ್ಲ ನಿನಗೆ? ಯಾವ ದುಡ್ಡು ಮಡಿಕೊಂಡು ಕೂತಿದ್ದಾನೆ ನಾನು? ನನ್ನ ಕೈಲಿ ಕಾ ಬಾವ ಕಾಸು ಕೊಟ್ಟದ, ನನ್ನ ತವೆಲ್ ಬಂದ ದುಡ್ಡು.
ಅಕ್ಕ ಪ್ಲೀಸ್ ಅಕ್ಕ, ನಾನು ಏನು ತಗೋಬೇಕು ಅಕ್ಕ, ಪ್ಲೀಸ್. ನೋಡು, ನನ್ನ ಹತ್ರ ಕಾಸಿಲ್ದವತ್ತು ಕೆಲವು ನೀನು ಕೇಳ್ತಾ ಇರೋದು ಅಕ್ಕ, ಪ್ಲೀಸ್ ಅಕ್ಕ, ನಾನು ಏನು ತಗೋಬೇಕು, ಪ್ಲೀಸ್ ಕೊಡು.
ಏ ಮಗ ಹೋಗು ಸುಮ್ಮನೆ, ನಾನು ತಲೆ ತಿನ್ಬೇಡ. ಬೆಳ ಬೆಳಗ್ಗೆ ತಲೆನೋವು ಬಂದದ ನನಗೆ, ಇನ್ನೊಂದ್ಸಿ ತಲೆನೋವು ಬರ್ಸ್ಬೇಡ. ಹೋಗಪ್ಪ ಸುಮ್ಮನೆ ಅಂತ ಕಾಸೆಲ್ಲ ಕತೆ, ಸುಮ್ಮನೆ ತಿಕ್ಲಿಡ್ಸ್ಬೇಡ ನನಗೆ. ನನ್ನ ತವೆಲ್ ಬಂದದ್ಲ ಕಾಸು. ಎಷ್ಟು ಬೇಕು?
ಅಕ್ಕ, ಒಂದು ಐನೂರು ರೂಪಾಯಿ ಇದ್ರು ಕೊಡಕ್ಕ.
ಆ ಐನೂರ? ಸರಿ ಬಿಡು, ನೀನುವೇ ಎಲ್ತಾರನ ಐನೂರು ರೂಪಾಯಿ? ಒಂದು ರೂಪಾಯಿ ಇಲ್ಲ ಕಲ ಮಗ. ಅಯ್ಯಪ್ಪ, ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ. ನಾನು ತವೆಲ್ ಬಂದ ದುಡ್ಡು ನಾನೇ ಕಾಸಿಲ್ದಾನೆ ಪರದಾಡ್ತಾ ಕುಂತೀನಿ.
ಅಕ್ಕ, ಭಾವನ ಹತ್ರ ಇಸ್ಕೊಡಕ್ಕ ಪ್ಲೀಸ್ ಕಣಕ್ಕ. ಇಲ್ಲಿ ಇನ್ನೊಂದು ನಾಲ್ಕೈದು ದಿನದಲ್ಲಿ ಕೊಡ್ತೀನಿ ವಾಪಸ್ಸು.
ಹ್ಞೂ ಕೊಡ್ತೀನಿ ನೀನು ವಾಪಸ್ ದುಡ್ಡ. ಇಸ್ಕೊಟ್ರೆ ಹೊಸಿ ಚೆನ್ನಾಗಿ ಕೊಡಕ್ಕಿಲ್ಲ ನೀನು. ಹೊಸಿ ಕೊಟ್ಟಿದ್ದೀಯ, ತಿರ್ಗ್ಸಿ ತಿರ್ಗ್ಸಿ ಇಸ್ಕೊಳಗಂಟಂಗೆ ಅಂತೀಯ, ಆಮೇಲೆ ಕೊಡಕ್ಕಿಲ್ಲ ಕತೆ ಓಲಲ್ಲ. ನೀನೆಲ್ಲಿ ತಂದು ಕೊಟ್ಟಿಲ್ಲ?
ಇಲ್ಲ ಅಕ್ಕ, ಒಂದು ಮೂರ್ನಾಲ್ಕು ಬ್ಲೌಸ್ ಬಂದಿದೆ, ಅದೆಲ್ಲ ಹೊಲ್ಸ್ಬಿಟ್ಟು ಬಂದಿದ್ದ ಅಮೌಂಟಲ್ಲಿ ನಿನ್ಗೆ ಕೊಡ್ತೀನಿ ಅಕ್ಕ, ಪ್ಲೀಸ್ ಅಕ್ಕ. ನಿನ್ನ ತಮ್ಮನ ಮೇಲೆ ನಿಂಗೆ ನಂಬಿಕೆನೇ ಇಲ್ವಾ? ಪ್ಲೀಸ್ ಪ್ಲೀಸ್ ಅಕ್ಕ, ನನ್ನ ಅರ್ಥ ಮಾಡ್ಕೋ ಅಕ್ಕ, ಪ್ಲೀಸ್.
ಯಾ ಪ್ಲೀಸು ಇಲ್ಲ ಗೀಸು ಇಲ್ಲ, ಸುಮ್ಮನೆ ಹೋಗು ಬಾಯಿ ಮುಚ್ಕೊಂಡು. ಸುಮ್ಮನೆ ತಲೆ ತಿನ್ಬೇಡ ನನಗೆ ನೀನು, ಸುಮ್ಮನೆ ಹೋಗಪ್ಪ. ಸುಮ್ಮನೆ ಹೊಟ್ಟೆ ಉರ್ಸ್ಬೇಡ ನನಗೆ, ನನ್ನ ಇಲ್ಲ ಕಾಸು. ಸುಮ್ಮನೆ ಅದು ಇದು ಅನ್ಕೊಂಡು ನಂಗೆ ಟಾರ್ಚರ್ ಕೊಡ್ಬೇಡ ನೀನು.
ಯಾಕಕ್ಕ ಹಿಂಗೆಲ್ಲ ಕೋಪ ಮಾಡ್ಕೋತೀನಿ ನನ್ನ ಕೈಲಿ? ಅಕ್ಕ ಪ್ಲೀಸ್ ಅಕ್ಕ, ಅಕ್ಕ ಅಕ್ಕ ಅಕ್ಕ, ಭಾವನ ಹತ್ರ ಇಸ್ಕೊಡಕ್ಕ.
ಲೋ ಮಗ, ಐನೂರು ರೂಪಾಯಿ ಬಾವ ದುಡ್ಡು ಮಡಿಕೊಂಡು ಕೂತಿದ್ದದ, ನಿನ್ಗೆ ಅರ್ಥ ಆಯ್ಕಿಲ್ವ? ಮನೇಲಿ ಬಾಣ್ತಿ ಆ ತರೋದು ಬರೋರು ಬರ್ತಾ ಇರ್ತಾರೆ, ಬರೋರು ಹೋಗೋರು ಹೋಯ್ತಾ ಇರ್ತಾರೆ. ಆ ಮನೆ ಬಂಗೇನು ಖರ್ಚೇನು ಖರ್ಚಿರಕ್ಕಿಲ್ವಲ್ಲ, ನಿನ್ಗೆ ಏನು ಗೊತ್ತಲ್ಲ? ನಿನಗೆ ಜವಾಬ್ದಾರಿ ಹೊತ್ಕೊಂಡಿರೋರು ಗೊತ್ತು ಕಷ್ಟ ಏನು ಅಂತ ನಿನ್ಗೆ ಏನು ಗೊತ್ತು ನಿನಗೆ? ಸುಮ್ಮನೆ ಹೋಗು, ಸುಮ್ಮನೆ ತಲೆ ತಿನ್ಬೇಡ ಮಗ, ಹೋಗಪ್ಪ. ಸುಮ್ಮನೆ ನಂಗೆ ಹುಚ್ಚಿಡ್ಸ್ಬೇಡ ನನಗೆ.
ಅಕ್ಕ ಪ್ಲೀಸ್ ಅಕ್ಕ, ನಿಂದು ಅಮ್ಮಯ್ಯ ಅಕ್ಕ, ನಿನ್ನ ಕಾಲು ಕಟ್ಕೊತೀನಿ ಅಕ್ಕ, ಪ್ಲೀಸ್ ಅಕ್ಕ. ಅಕ್ಕ, ಐನೂರು ರೂಪಾಯಿ ಇಸ್ಕೊಡಕ್ಕ ಭಾವನ ಹತ್ರ.
ಏನು ತಗೊಳ್ಳಕ್ಕಿಲ್ಲ? ಸರಿ, ಐನೂರು ರೂಪಾಯಿ ನಿನಗೆ ಏನು ತಗೊಳಕ್ಕೆ? ಯಾಕೆ ಹೇಳು?
ಅಕ್ಕ, ಏನಾದರೂ ತಗೊಳ್ತೀನಿ, ನನಗೆ ಏನೋ ಬೇಕು ಅಕ್ಕ, ಪರ್ಸ್ನಲ್ ಎಲ್ಲ ಹೇಳೋಕ್ಕಾಗುತ್ತಾ? ಪ್ಲೀಸ್ ಅಕ್ಕ.
ಅಯ್ಯೋ, ಏನು ಪರ್ಸ್ನಲ್ಲಪ್ಪ ಅದೇನು ಏನು ಹೇಳು?
ಅಕ್ಕ, ಅದೆಲ್ಲ ಹೇಳೋಕ್ಕಾಗಲ್ಲ ಅಕ್ಕ, ಪ್ಲೀಸ್ ಅಕ್ಕ, ಒಂದು ಐನೂರು ರೂಪಾಯಿ ಇಸ್ಕೊಡಕ್ಕ ಭಾವನ ಹತ್ರ, ಪ್ಲೀಸ್ ಕೇಳಿಸ್ಕೊಡಕ್ಕ ಅಕ್ಕ, ಪ್ಲೀಸ್ ಅಕ್ಕ. ನಿನ್ನ ಪ್ರೀತಿ ತಮ್ಮ ಅಲ್ವಾ ನಾನು? ನೀನು ಇಷ್ಟು ಚೆನ್ನಾಗಿ ನೋಡ್ಕೋತೀಯ ನನ್ನ, ನೀನು ಐನೂರು ರೂಪಾಯಿ ಕೊಡಲ್ವಾ ನನಗೆ? ನಮ್ಮ ಅಕ್ಕ ಕೊಟ್ಟೆ ಕೊಡ್ತೀಯ, ನನಗೆ ಗೊತ್ತು, ನನ್ನ ಕಂಡ್ರೆ ನಮ್ಮ ಅಕ್ಕನಿಗೆ ಪ್ರೀತಿ ಅಂತ.
ಹಾಂ, ಪ್ರೀತಿ ಇರೋದಕ್ಕೆ ಕಣಪ್ಪ ಕರ್ಕ ಬಂದು ಇರ್ಸ್ಕೊಂಡು ಇದು ಮಾಡ್ತಾ ಇರೋದು. ಅವು ಯಾಕೆ ಕೆಲ್ಸಕ್ಕೆ ಹೋಯ್ತಾ ಅದಲ್ಲ?
ಹಾಂ, ಏನೋ ಕುತ್ಕೊಂಡು ಬೇಜಾರಾಗುತ್ತೆ ಅಂತ ಹೋಗ್ತಾ ಇದೆ, ಎಲ್ಲನೂ ಭಾವನ ಕೈಲೇ ತೆಗೆಸ್ಕೊಂಡ್ರೆ ಹೇಗಾಗುತ್ತೆ, ಅದಕ್ಕೆ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹೋಗ್ತಾ ಐತೆ.
ನೀನು ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ರೆ ಅವನ್ಗೆ ಈ ಹಿಂಸೆ ಈ ವಯಸ್ಸಲ್ಲಿ ಈ ಪಾಡತ್ಬೇಕಾಗಿತ್ತು. ಅಚ್ಚುಕಟ್ಟಾಗಿ ಕೆಲಸ ಪಲ್ಸಕ್ಕೆ ಹೋಗ್ಕೊಂಡು ಅವ್ವನ ವಯಸ್ಸಾದ ಕಾಲದಲ್ಲಿ ಸಾಕ್ತಾನೆ ಬಿಟ್ಟು ನೀನು ನೀನೇ ಸಾಕಂಗೆ ಮಾಡ್ಕೊಂಡು ಕೂತಿದ್ಯಲ್ಲ ನೀನು. ಎಲ್ಲಿಗೆ ಹೋಗಿದ್ಲ ನೀನು? ಇದಂತೂ ಟ್ರೈನಲ್ಲಿ ಆಗಿರೋ ಕೆಲಸವೇ ಅಲ್ಲಕಲ್ಲ, ನೋಡ್ರೆ ಗೊತ್ತಾಕಿಲ್ವಲ್ಲ ಅದು ಹೆಂಗ್ಲ ಆಗ್ಬಿಟ್ಟದು. ಒಂದೇ ಒಂದು ಕಾಲಿಗೆ ತೊಡೆಗೆ ಎರಡು ತೊಡೆಗೂ ಆಗ್ಬೇಕಪ್ಪ ಆಗುದ್ರೆ. ಹಾಂ, ನೀನುವೇ ಯಾವ್ಯಾವ ನಾಟಕ ಕಲ್ತಿದ್ದಿ ಅಂತ ನಂಗೆ ಚೆನ್ನಾಗಿ ಗೊತ್ತಕಲ್ಲ, ನಿನ್ನ ಬುದ್ಧಿ ಅಲ್ಲವ.
ಏನೋ ನಡೀಸಾದಿ ನಡಿ, ನಡ್ಸು ನಡ್ಸು ಗೊತ್ತಾಗಲಿ ಬರ್ಲ ತಕೊಂಡೆ ಹೊಡೆಯೋದು ನಾನು ನಿನಗೆ. ಇನ್ಮೇಲಾರಿಯ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲಿ ನೀನು, ಆಯ್ತಾ? ಹಂಗೆ ಹಿಂಗೆ ಅನ್ಕೊಂಡು ಇಲ್ದವ್ ತಲೆನೋವು ನನ್ನ ತಲೆ ಮ್ಯಾಗ ತಂದು ಕುಣ್ಸ್ಕೊಬೇಡ ನೀನು, ನಮ್ಮ ತಲೆ ಮ್ಯಾಗ ತಂದು ಮಡಗ್ಬೇಡ. ನಾನು ಹೇಳ್ತೀನಿ ಕೇಳ್ಕೊ ಮಗ, ಒಳ್ಳೆ ಮಾತಲ್ಲಿ ಪೇಟಾರಿಯ. ಇಲ್ಲಿ ಗಂಟ ಆಗಿದ್ದಾಯ್ತು ಹೋಗಿದ್ದೋಯ್ತು, ಇನ್ಮೇಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು. ನಡಿಯೋ ಮನ್ಸ ಹಿಡ್ದಾನೆ ಇರಕ್ಕಿಲ್ಲ. ಹಂಗೆ ಅನ್ಕೊಂಡು ಸತಂಬತ್ತು ಕಾಲು ಎಡಿಕೊಂಡು ಹಿಡ್ಕೊಂಡು ಹೋದ್ರೆ ಕಾಲು ಉಳ್ಕೊಂಡದ್ಲ ಹೇಳು. ಹಂಗೆ ಮತ್ತೆ ಹೇಳ್ತಾರ ಜೀವನ ಆದರೂ ಅಷ್ಟೇ, ಯಾವ ಸುದ್ದಿಗೆ ಹೋಗಂಗಿಲ್ಲ, ಯಾವ ಆದೆಗೆ ಹೋಗಂಗಿಲ್ಲ. ಸರಿ, ನಿನ್ಗೆ ಐನೂರು ರೂಪಾಯಿ ಯಾಕೆ ಅಂತ ನನ್ಗೆ ಅನುಮಾನ.
ಅಕ್ಕ ಪ್ಲೀಸ್ ಅಕ್ಕ, ಅಕ್ಕ ಅರ್ಥ ಮಾಡ್ಕೊಕ್ಕ, ಯಾಕಕ್ಕ ಈ ಥರ ನನ್ನ ಮೇಲೆ ಕೋಪ ಮಾಡ್ಕೋತೀಯ ನೀನು? ನಾನು ಇವಾಗೆಲ್ಲ ಬದಲಾಗಿದ್ದೀನಿ ಅಕ್ಕ, ನಿಜವಾಗ್ಲೂ ನಾನು ಬದಲಾಗಿದ್ದೀನಿ ನೋಡು. ಸೌಭಾಗ್ಯ ಮನೆಗೆ ಬಂದು ಎಷ್ಟು ದಿನ ಆಯಿತು, ಅವಳ ಮಾತಾಡ್ಸೋಕ್ಕಾದ್ರೂ ಒಳಗಡೆ ಹೋಗಿದ್ದೀನಿ ನಾನು, ಒಂದು ದಿವಸ ಮನೆ ಒಳಗಡೆನೇ ಹೋಗಿಲ್ಲ. ನಮ್ಮ ಅಕ್ಕನ ಬೇಡ್ದ ಹೋದ್ಮೇಲೆ ನಾನೇ ತಲೆಗೆಡ್ಸ್ಕೋಬೇಕು ಅಂದ್ಬಿಟ್ಟು ನಾನು ಇದ್ದೀನಿ ಅಲ್ವಕ್ಕ. ನೀನು ಯಾಕಕ್ಕ ನಾನು ಅರ್ಥನೇ ಮಾಡ್ಕೊಳ್ಳಲ್ಲ? ನಿಜವಾಗ್ಲೂ ನೀನು ಕಂಡ್ರೆ ನನಗೆ ಎಷ್ಟು ಪ್ರೀತಿ ಗೊತ್ತಾ, ನಮ್ಮ ಅಕ್ಕನ ಜೀವನ ಚೆನ್ನಾಗಿರಬೇಕು ಅಂತೆಲ್ಲ ಇಷ್ಟ ಕಣಕ್ಕ ನನಗೆ. ನೀನೇ ನನ್ನ ಅರ್ಥ ಮಾಡ್ಕೋತಿಲ್ಲ ನನಗೆ.
ಅಯ್ಯೋಯ್ಯೋ, ನಿನ್ನ ನಾಟಕ ಬಂದು ಕಂಡೇವ್ನಿ. ನಿನ್ನ ಮನೆಗೆ ಬಂದಾಗ ನೀನು ಯಾವ ಮಟ್ಟಕ್ಕೆ ನೋಡ್ಕೊಂಡೆ ಅನ್ನೋದು ನನಗೆ ಗೊತ್ತು, ಆಯಿತಾ? ಅವೆಲ್ಲ ನಾಟಕ ಆಡ್ಬೇಡ. ಏನೋ ಬೆನ್ನಿಂದೆ ಬಂದವನೇ ನನ್ನ ತಮ್ಮ, ಅವನ್ನ ಕೈ ಬಿಡಬೇಡ್ದು ಅಂದ್ಬಿಟ್ಟು ಏನೋ ನಿಮ್ಮ ಬಾವ ಒಳ್ಳೆಯವನಾಗಿರೋದಕ್ಕೆ ಈಗ ನೋಡ್ಕೊತೇವಿ ತಾನೇ. ನಿನಗೆ ಯಾಕೆ ದುಡ್ಡು? ನಾನು ಒಂದು ರೂಪಾಯಿ ದುಡ್ಡು ಕೊಡೋಕ್ಕಿಲ್ಲಕಲ್ಲ ನಾನು. ನನಗೆ ದುಡ್ಡು ಹೇಳ್ತಾರ, ನಾನು ಹೇಳ್ತಾರನೇ.
ಅಕ್ಕ ಪ್ಲೀಸ್ ಅಕ್ಕ ಪ್ಲೀಸ್, ಐನೂರು ರೂಪಾಯಿ ಬೆಲೆ ಬಾಳಲ್ವಕ್ಕ, ಇಷ್ಟೆಲ್ಲ ಮಾತಾಡ್ತೀಯಲ್ಲ ನಿನ್ನ ತಮ್ಮ. ಆಯಿತು ಬಿಡಕ್ಕ, ಎಲ್ಲಾದರೂ ಹೋಗಿ ದೂರಕ್ಕೆ ಹೋಗಿ ಪ್ರಾಣ ಬಿಟ್ಬಿಡ್ತೀನಿ.
ಅಯ್ಯೋ ಶಿವನೇ, ಇದ್ಯಾಕ್ಲೆ ಗತ್ತಿ ಮಗ? ಅಯ್ಯಪ್ಪ, ಇಷ್ಟಕ್ಕೆ ಹತ್ತಾರ? ಆಯ್ತು ನೋಡ್ತೀನಿ ಸುಮ್ಕಿರ್, ನಿಮ್ಮ ಬಾವು ಬರ್ಲಿ ಕೇಳ್ತೀನಿ ಕೇಳ್ತೀನಿ ಸುಮ್ಕಿರ್ಲ. ಅಯ್ಯೋ, ಹತ್ಕೊಂಡು ಕೂತಿದ್ಯಲ್ಲ ನೀನು, ತೊಡಗಲ್ಲ ನೀನು. ನೀನು ಸರಿಯಾಗಿ ಬುದ್ಧು ಅಂತ ಕಂಡು ಬಿಡು ನೀನು. ದಡ ಮೂದೇವಿ ಹಂಗೆ ನೀನು ಹಿಂಗೆ ಬುದ್ಧಿ ಕಲಿಯೋದು ಮಗ. ಹತ್ತಾರ ಹತ್ತಾರ ಅದಕ್ಕೆ ಸರಿ ಕಂತ ಹಾಕ್ಲ ಮಗ ನೀನುವೆ.
ಮತ್ತು ಇನ್ನೇನಕ್ಕ ಮಾಡಲಿ? ಏ ನನಗೆ ಐನೂರು ರೂಪಾಯಿ ಬೆಲೆ ಬಾಳಲ್ವಲ್ಲಕ್ಕ ನಾನು, ನನ್ನ ಜೀವನ ಹಿಂಗೆ ಆಗೋಯ್ತಲ್ಲಕ್ಕ. ನಿಜಕ್ಕೂ ಅಕ್ಕ ಬದುಕಕ್ಕೆ ಇಷ್ಟ ಇಲ್ಲ ಕಣಕ್ಕ ನನಗೆ. ಏನಾದರೂ ಮಾಡ್ಕೊಂಡು ಒಂದೇ ಸತಿ ಹೊರಟೋಗ್ಬಿಡ್ಬೇಕು ಅನ್ಸ್ಬಿಟ್ಟಿದೆ ನನಗೆ, ಅಷ್ಟು ಬೇಜಾರಾಗಿದೆ ಅಕ್ಕ. ಜೀವನದಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ ಅಕ್ಕ ನನಗೆ, ನೆಮ್ಮದಿ ಅನ್ನೋದೇ ಇಲ್ಲ. ನಾನು ತಗೊಂಡ ಕೆಟ್ಟ ಕೆಟ್ಟ ಡಿಸಿಷನಿಂದ ಇವತ್ತು ಈ ಥರ ಪರಿಸ್ಥಿತಿ ಬಂದಿದ್ದೀನಿ ನಾನು. ನಾನು ಏನಕ್ಕ ಮಾಡಲಿ, ನಾನು ಏನು ಮಾಡಲಿ? ನನ್ನ ಪರಿಸ್ಥಿತಿ ಯಾವ ನರ್ಕ ಯಾವನಿಗೂ ಬೇಡ, ಯಾವ ಲೋಫರ್ಗೂ ಬೇಡ ಈ ಥರ ಪರಿಸ್ಥಿತಿ.
ಆಯಿತು ಸುಮ್ ಕೂತ್ಕೊ, ಅಳ್ಬೇಡ. ನಿಮ್ಮ ಬಾವ ಬರ್ತೀನಿ, ನಾನು ಇಸ್ಕೊಡ್ತೀನಿ ಸುಮ್ಕಿರ್ಲ. ಸುಮ್ಕಿರ್, ನೀನು ತಲೆ ಕೆಡ್ಸ್ಕೊಬೇಡ ನೀನು.
ಅಕ್ಕ ಭಾವನಿಗೆ ನಾನು ಕೊಡೋಕ್ಕೆ ಅಂತ ಹೇಳ್ಬಿಡಕ್ಕ, ಅದು ಭಾವನು ಬೈತೆ, ಎಲ್ಲವೂ ಸೇರ್ಕೊಂಡು ನನಗೆ ಬೋದು ಬೋದು ನನಗೆ ಇಲ್ಲಿ ಜಿಗುಪ್ಸೆ ಬರ್ಸ್ಬಿಟ್ಟಿದ್ದೀರ ಜೀವನದಲ್ಲಿ. ಅಕ್ಕ ಪ್ಲೀಸ್ ಅಕ್ಕ, ಭಾವನಿಗೆ ಮಾತ್ರ ವಿಷಯ ಗೊತ್ತಾಗೋದು ಬೇಡ.
ಸರಿ ಬಿಡ್ಲ, ಆಯಿತು ಆಯಿತು ಬಿಡು, ಆಯಿತು. ಹೇಳಕ್ಕಿಲ್ಲ ನಾನು, ಯಾತ್ಕರೆ ಬೇಕು ಅಂದ್ಬಿಟ್ಟು ಇಸ್ಕೊಡ್ತೀನಿ ಬಿಡು. ತೊಡಗಲ್ಲ ಇನ್ಮೇಲೆ ಅರೇ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು. ಕರ್ಕೊಬಂದು ಇರ್ಸ್ಕೊಂಡೆ ಹಿಂಗೆ ಮಾನ ಮರೋದ್ರ ಕಳೆದ್ರು ಹಂಗೆ ಹಿಂಗೆ ಅಂತ ನಾಳೆ ದಿವಸಕ್ಕೆ ಒಂದು ಮಾತು ತರಬೇಡ್ದು. ಬಾ ಅವನ ಕೈಲಿ ನನಗೊಂದು ಮಾತು ಅನ್ಸ್ಬೇಡ್ದು, ಹೇಳ್ತೇನೆ ಕೇಳ್ಕೊಬಿಡು. ಆಮೇಲಿಂದ ನೀನು ಯಾಕ್ಲಲ್ಲಿ ಅವ್ರ ಮಂತಕ್ಕೆ ಬಸವರಾಜನ ಮಂತಕ್ಕೆ ಹೋಗಿದಂತಲ್ಲ, ಅವೆಲ್ಲ ಬೇಕಪ್ಪ ನಿನಗೆ? ಬೇಕಾವೆಲ್ಲವ?
ಸರಿ, ನಿನ್ನ ಬುದ್ಧಿ ಕಲ್ತಿರೋದು. ಅವೆಲ್ಲ ಬೇಡ, ಅವೆಲ್ಲ ಬೇಡ ಕೂಡ್ದು, ಸರಿಯಾ? ಅಲ್ಲಿಗೆಲ್ಲ ಹೋಗ ಹೋಗಂಗಿಲ್ಲ ಹೇಳ್ತೇನೆ ನಾನು. ನಾಳೆ ದಿವ್ಸಕ್ಕೂ ಇಂಥವ್ರು ಹಿಂಗೆ ಮಾಡಿದ್ರಂತೆ ಮುಟ್ರಂತೆ ಅಂತ ನಮ್ಮ ತಲೆ ಮೆಕ್ಕೆ ಇದು ಮಾಡಬೇಡ. ಪಾಪ ಅಣ್ಣ ಬಾಡಿಗೆ ಇಲ್ದೇ ಮನೆ ಕೊಟ್ಟದೆ, ಕೊಟ್ರೆ ಕೊಡಿ ಕೊಡದಾರಿರಿ ಅಂತ. ಅವ್ರು ಕೊಟ್ಟಿರೋ ಮಾ ಪ್ರೀತಿಗೆ ನಾವು ಅದನ್ನ ಉಳಿಸ್ಕೊಳ್ಳೋ ಕಲಿಬೇಕು ನಾವು, ಸರಿಯಾ? ಭಾವನ ಮಕ್ಕ ನೋಡ್ಕೊಂಡು ಕೊಟ್ಟಿರೋದು, ಭಾವನ ಹೆಸ್ರು ಕೆಡ್ದಂಗೆ ನೀನು ಇರೋದು ಕಲಿ. ನೀನು ಯಾಕೆ ಹೋಗಿದಾರ ಮನೆತಕ್ಕೆ? ಹಂಗೆಲ್ಲ ಹೋಗ್ಬೇಡ.
ಆಯ್ತು ಬಿಡಕ್ಕ, ಏನೋ ಭಾವನ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಇಲ್ವಾ? ನಾನು ಯಾಕೆ ಅಲ್ಲಿಗೆ ಹೋಗ್ಲಿ? ನಲ್ಲಿ ಕೆಟ್ಟೋಗಿತ್ತಲ್ಲ ಅಂದ್ಬಿಟ್ಟು ನಾನು ಹೋಗಿದ್ದು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಕ್ಕೆ ಹೋಗ್ತೀನಿ ನಾನು? ಹೋಗಕ್ಕ, ನೀನು ಅರ್ಥನೇ ಮಾಡ್ಕೊಳ್ಳಲ್ಲ.
ಹ್ಞೂ, ನೀನು ಅರ್ಥ ಮಾಡ್ಕೊತಾರ ಕತೆ. ಆಯಿತು, ಬಾ ಊಟ ಮಾಡು.
ಅಕ್ಕ, ಬಾವು ದುಡ್ಡು ಕೊಟ್ಟ ಮೇಲೆ ಮನೆ ಹತ್ರ ಬರ್ತೀಯಾ ಇಲ್ಲ ನಾನೇ ಬರಲ್ಲ?
ನೀನೇನು ಬರೋದು ಬೇಡ, ನಾನೇ ಬರ್ತೀನಿ ಹೋಗು. ನಾನೇ ಬರ್ತೀನಿ ಹೋಲ, ಏನಾದ್ರು ಹೇಳ್ಬಿಟ್ಟು ಇಸ್ಕೊಂಬರ್ತೀನಿ ಹೋಗು.
ಅಕ್ಕ ಪ್ಲೀಸ್ ಅಕ್ಕ, ಮಿಸ್ ಮಾಡಬೇಡ.
ಸರಿ ಹೋಗು, ಆಯಿತು, ಇಸ್ಕೊಂಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.